Hello guys, welcome back to Nikki Santu vlogs. So ಇವತ್ತು ನಮ್ಮ ಅತ್ತೆ ಮಾವ ತುಂಬ ಬ್ಯುಸಿ ಇರೋದ್ರಿಂದ ವ್ಲಾಗ್ಸ್ನ ನಾನು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಇವತ್ತು ಚೌತಿ ಹಬ್ಬ. ಸೊ ನಾವು ಚೌತಿ ಹಬ್ಬ ಹೇಗೆ ಆಡ್ತೀವಿ, ಚೌತಿಗಿಂತ ಮುಂಚೆ ಹೇಗೆ ಪ್ರಿಪ್ರೇಷನ್ ಇತ್ತು ಅಂತೆಲ್ಲ ನನ್ನ ಅತ್ತೆ ತೋರಿಸಿದ್ದಾರೆ. ನೆಕ್ಸ್ಟ್ ಚೌತಿ ಹೇಗೆ ನಡೀತೆ ಅಂತ ನಾನು ತೋರಿಸ್ತೀನಿ. ಬನ್ನಿ, ನಮ್ಮ ಮನೆ ಗಣಪತಿ ಹೇಗಿದೆ ನೋಡೋಣ.
ganeshahabba ಆಗಿರೋದ್ರಿಂದ ನನಗೆ ತುಂಬ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ನಾನು ಅದಕ್ಕೋಸ್ಕರ ನನ್ನ ಅತ್ತಿಗೆ ಮಗಳ ಹತ್ರನೇ ಯೂಟ್ಯೂಬ್ ವ್ಲಾಗ್ನ ಮಾಡು ಅಂತ ಹೇಳಿಬಿಟ್ಟು ಮೊಬೈಲ್ನ ಕೊಟ್ಬಿಟ್ಟು ಹೋಗಿದ್ದೆ. ನಾನು ದೇವರಿಗೆ ಆರತಿ ಮಾಡಲಿಕ್ಕೆ ದೀಪನೆಲ್ಲ ಕರೆಕ್ಟಾಗಿ ಜೋಡಿಸ್ತಾ ಇದ್ದೆ. ಹಾಗೆಯೇ ಅಡುಗೆನೂ ಕೂಡ ಮಾಡಿ ಆಗಿತ್ತು. ಒಂದು 10 ಗಂಟೆಗೇ ನಮ್ದು ಅಡುಗೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಹಾಗೆಯೇ ನಾನೆಲ್ಲನೂ ಕೂಡ ಒಂದು ಸೆಟ್ ಮಾಡಿ ಇಡ್ತಾ ಇದ್ದೆ. ಹೂಗಳೆಲ್ಲ ಇದ್ವು, ಅದನ್ನೆಲ್ಲ ಸೈಡಲ್ಲೆಲ್ಲ ಎತ್ಬಿಟ್ಬಿಟ್ಟು ದೀಪಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೆ. ಆಮೇಲೆ ಹಾಗೇನೆ ಭಟ್ರು ಕೂಡ ಬಂದರು ಅಷ್ಟೇ ಹೊತ್ತಿಗೆ. ಯಾಕೆ ಭಟ್ರು ಫಸ್ಟ್ ಡೇ ಬರ್ತಾರೆ ಅಂದರೆ ನಮ್ಮದು ಸತ್ಯ ಗಣಪತಿ ಕಥೆನೂ ಕೂಡ ಇರುತ್ತೆ, ಅದಕ್ಕೋಸ್ಕರ 2 ಜನ ಭಟ್ರು ಕೂಡ ಬಂದಿದ್ರು. ಒಂದು ಭಟ್ರು ಕತೆ ಪ್ರಸಾದನ ರೆಡಿ ಮಾಡ್ತಾರೆ, ಇನ್ನೊಬ್ರು ಪೂಜೆಗೆ ಇಲ್ಲಿ ಕತೆನ ಓದ್ತಾರೆ. ಅದಕ್ಕೋಸ್ಕರ ಅವರೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ರು. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಾರಿ, ಆ್ಯಕ್ಚುಲಿ ಹೇಳಬೇಕಂದ್ರೆ ವಿಡಿಯೋ ಹಾಕಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ಹಬ್ಬ ಅಂದ್ರೇ ಹಾಗಲ್ವ, ಎಲ್ಲನೂ ಅಂದರೆ ಹಬ್ಬ ಬರೋ ತನಕ ತುಂಬ ಕೆಲಸ ಇರುತ್ತೆ, ಆದಮೇಲೂ ಕೂಡ ತುಂಬ ಕೆಲಸ ಇರುತ್ತೆ. ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ, ಸಾರಿ. ನೆಕ್ಸ್ಟ್ ಟೈಮಿಂದ ಈ ಥರ ಲೇಟ್ ಆಗಲ್ಲ. ಹಾಗೆಯೇ ಅಲ್ಲಿ ಎಲ್ಲ ಒಂದು ರಂಗೋಲಿ ಹಾಕ್ತಾ ಇದ್ದಾರೆ. ಮಂಟಪದ ಮೇಲ್ಗೂ ಕೂಡ ಒಂದು ರಂಗೋಲಿ ಇರಬೇಕು ಅಂತ ಹೇಳ್ಬಿಟ್ಟು ಆ ಭಟ್ರನೇ ಹಾಕ್ತಾ ಇದ್ರು ರಂಗೋಲಿನ. ನಾವೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ವಿ. ಹಾಗೆಯೇ ಹೂವೆಲ್ಲ ಹಾಕಿಬಿಟ್ಟು ಮಂಟಪಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡಿದ್ವಿ. ತುಂಬ ಡೆಕೋರೇಷನ್ ಮಾಡಿಬಿಟ್ರೆ ಗಣಪತಿ ಕಾಣಿಸಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪನೇ ಹಾಕಿದ್ವಿ. ಅಂದರೆ ಸಿಂಗಾರ ಹೂವು ಅಷ್ಟೇ ಹಾಕಿ ನಾವು ರೆಡಿ ಮಾಡಿದ್ವಿ.
ನೋಡಿದ್ರಲ್ಲ ನಮ್ಮ ಮನೆ ಚೌತಿ ಗಣಪತಿ ಹೇಗಿದೆ ಅಂತ. ಸೊ ಇಲ್ಲಿ ತುಂಬಾನೇ ಜನ ಫುಲ್ ಆಗಿದ್ದಾರೆ. ನನ್ನ ತಮ್ಮ ಬೇರೆ ಇಲ್ಲೇ ಇದ್ದಾನೆ ನೋಡಿ.
Hi friends.
Okay, ಈಗ ನನ್ನ ಅತ್ತೆ ಮಾವ ಸತ್ಯ ಗಣಪತಿ ಪೂಜೆ ಕೂತಿದ್ದಾರೆ. ಸೊ ಅಲ್ಲಿಗೆ ಪ್ರಸಾದ ಕೂಡ ಮಾಡ್ತಾರೆ, ಹೇಗೆ ಅಂತ ಕಾಣಿಸ್ತೀನಿ ಬನ್ನಿ.
ಬನ್ನಿ.
Come on.
ಭಟ್ರೆ ಹಂಗೆ ಇರಿ, ಒಂದು ವಿಡಿಯೋ ಮಾಡ್ಕತ್ತೆ. ನೀವು ಇರ್ಲಿ, ಏನಾಗುದಿಲ್ಲ. ನೋಡಿ, ಅತ್ತೆ ಮಾವ ಅಲ್ಲಿ ಕೂತಿದ್ದಾರೆ.
ಗ್ರೀನ್ ಸೀರೆ ರೆಡ್ ವೈಟ್.
ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ಆಮೇಲೆ ಹಾಗೇನೆ ಅರ್ಶಿನ ಕುಂಕುಮನೂ ಕೂಡ ಹಾಕ್ಲಿಕ್ಕೆ ಹೇಳಿದ್ರು. ಪಂಚಾಮೃತ ರೆಡಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅರ್ಶಿನ ಕುಂಕುಮನ ಹಾಕು ಅಂತ ಹೇಳಿದ್ರು. ಆಮೇಲೆ ಹಾಗೇನೆ ಪಂಚಾಮೃತ, ಅದಕ್ಕೆ ಮೊಸರು, ಹಾಲು, ಸಕ್ಕರೆ, ತುಪ್ಪ, ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಆಮೇಲೆ ಅದಕ್ಕೊಂದು ಬಾಳೆಹಣ್ಣನ್ನು ಕೂಡ ಕಟ್ ಮಾಡಿ ಹಾಕ್ತಾರೆ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಹಾಗೇನೆ ಮತ್ತೆ ಅರಿಶಿನ ಕುಂಕುಮ ಹಾಕ್ಲಿಕ್ಕೆ ಹೇಳಿದ್ರು. ಹಬ್ಬಕ್ಕೆ ತುಂಬ ಜನ ಕೂಡ ಬಂದಿದ್ರು. ಅಂದ್ರೆ ಏನೋ ಒಂಥರ ಖುಷಿ ಆಗತ್ತೆ ಹಬ್ಬಕ್ಕೆಲ್ಲ ತುಂಬ ಜನ ಎಲ್ಲ ಬಂದ್ರೆ. ಖಾಲಿ ಮನೆಯವರೇ ಆಚರಿಸ್ಕೊಳ್ಳೋದು ಅಂದ್ರೆ ಏನೋ ಒಂಥರ ಬೇಜಾರು ಅನ್ಸುತ್ತಲ್ವಾ? ಹಬ್ಬಕ್ಕೆ ತುಂಬ ಜನ ಆಗಿದ್ರು, ತುಂಬ ಖುಷಿ ಆಯಿತು. ಅತ್ತಿಗೆ ಮಕ್ಕಳು ಎಲ್ಲರೂ ಕೂಡ ಬಂದಿದ್ರು. ನಮ್ಮ ಮನೇಲೂ ಕೂಡ ಹಬ್ಬ ಇರೋದ್ರಿಂದ ನಮ್ಮ ಅಪ್ಪ ಅಮ್ಮ ಎಲ್ಲ ಅಕ್ಕನೂ ಕೂಡ ಬಂದಿಲ್ಲ. ಯಾಕೆಂದ್ರೆ ಅವರು ಮನೆಗೆ ಹೋಗಿದ್ರು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಸೆಕೆಂಡ್ ಡೇ ಬರ್ತಾರೆ ಅವರು. ಹಾಗೇನೆ ಭಟ್ರು ಕೂಡ ಕತೆ ಎಲ್ಲ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಹಾಗೇನೆ ಭಟ್ರು ಕಾಯಿನ ಎಲ್ಲರ ಹತ್ರನೂ ಮುಡ್ಸ್ಕೊ ಬರ್ಲಿಕ್ಕೆ ಕೊಟ್ಟಿದ್ರು ಕೂಡ. ಆಮೇಲೆ ಹಾಗೇನೆ ಅದನ್ನ ಹಿಡ್ಕೊಂಡು ದೇವ್ರ ಹತ್ರ ಕೇಳ್ಕೊಂಡಿದ್ದು ಆಯ್ತು. ಹಾಗೇನೆ ನಮಸ್ಕಾರ ಮಾಡಿದ್ವಿ. ಪೂಜೆಗೂ ಕೂಡ ಎಲ್ಲಾನು ರೆಡಿ ಮಾಡ್ಕೊಂಡು ಇಟ್ಟಿದ್ದಾಗಿತ್ತು.
5 ಆರತಿ ಇಲ್ಲ 9 ಆರತಿ ಆ ಥರ ಮಾಡ್ತಾರೆ. ಹಾಗೇನೆ ಪೂಜೆ ಎಲ್ಲನೂ ಕೂಡ ಮುಗಿತಾ ಬಂತು. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ನಿಜ ಹೇಳ್ಬೇಕಂದ್ರೆ. ಹಬ್ಬ ಎಷ್ಟು ಬೇಗ ಮುಗಿದೋಯ್ತು ಅಂತಲೂ ಅನ್ನಿಸ್ತು. ನಮ್ಮನೇಲಿ 2 ಡೇಸ್ ಇರುತ್ತೆ ಹಬ್ಬ. ನಾಳೆ ಗಣೇಶನ ವಿಸರ್ಜನೆ ಮಾಡೋ ವಿಡಿಯೋನು ಕೂಡ ನಾನು ನಾಳೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ವಲ್ಪ ಚಿಕ್ಕದಾಗಿ ವಿಡಿಯೋನ ಮಾಡ್ಕೊಂಡಿದ್ದೆ, ಯಾಕಂದರೆ ನಾನು ಪೂಜೆ ಕೂತಿರೋದ್ರಿಂದ ವಿಡಿಯೋನ ಮಾಡ್ಕೊಳಕ್ ಆಗಿರಲಿಲ್ಲ. ಅದಕ್ಕೋಸ್ಕರ ನನ್ನ ಅತ್ತಿಗೆ ಮಗಳ ಹತ್ರನೇ ವಿಡಿಯೋ ಮಾಡೋಕ್ಕೆ ಹೇಳಿದ್ದೆ. ಅದಕ್ಕೋಸ್ಕರ ಪಾಪ ಅವಳು ಮಾಡಿದ್ಲು. ಹಾಗೇನೆ ಫ್ರೆಂಡ್ಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣಿಸ್ತಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಅಪ್ಲೋಡ್ ಮಾಡಿರುವಂತಹ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗಿ ಬರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಮಂಗಳಾರತಿನೂ ಕೂಡ ನಾವು ಮಾಡ್ಕೊಂಡ್ವಿ. ಮಂಗಳಾರತಿ ಎಲ್ಲ ಆದಮೇಲೆ ಊಟಕ್ಕೆಲ್ಲನೂ ಕೂಡ ಪ್ರಸಾದ ಎಲ್ಲನೂ ಕೊಟ್ಬಿಟ್ಟು ಊಟಕ್ಕೆ ರೆಡಿ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.